ಯಾವ ರೀತಿ ಮೈಸೂರಿನಲ್ಲಿ ಯಾವ ಪ್ರಕರಣಗಳು ನಾವು ಕೇಳೇ ಇಲ್ಲ ಅದು ಇಲ್ಲಿ ಮೈಸೂರಲ್ಲಿ ಇವತ್ತು ನಾವೆಲ್ಲರೂ ಸುದ್ದಿ ಮಾಧ್ಯಮದಲ್ಲಿ ನಿತ್ಯ ನೋಡ್ತಾ ಇದೀವಿ ಒಂದು ಉದಯಗರ್ ಉದಯಗಿರಿ ಠಾಣೆ ಒಂದು ಹಲ್ಲೆ ಆದ ನಂತರ ತಿಂಗಳಿಗೆ ಒಂದ್ಸತಿ ಏನೋ ಒಂದು ಅಹ್ ವಿಫಲತೆಯನ್ನು ನಾವು ನೋಡ್ತಾ ಇದ್ದೀವಿ ಕಾನೂನು ಮತ್ತು ಸುವ್ಯವಸ್ಥೆ ಒಂದು ದೃಷ್ಟಿಯಲ್ಲಿ ಇವತ್ತು ಇನ್ನೊಂದು ಕೊಲೆ ನಡೆದಿದೆ ನಮ್ ದಸರಾ ಟೈಮ್ ಅಲ್ಲಿ ಅರಮನೆ ಒಂದು ಸಮೀಪದಲ್ಲೇ ಹತ್ರನೇ ಎಲ್ಲೋ ಒಂದು ಕೊಲೆ ಆಗಿತ್ತು ಕ್ಯಾತ್ಮರಹಳ್ಳಿಯ ಒಂದು ಮರ್ಡರ್ ಆಗಿತ್ತು ಡ್ರಗ್ಸ್ಗೆ ಸಂಬಂಧ ಆಗಿರ್ಬೋದು ಅದಕ್ಕೆ ಏನೋ ಒಂದು ಏನು ಆಡಳಿತದಲ್ಲಿರುವಂಥ ಮತ್ತೆ ನಮ್ಮ ಪೊಲೀಸ್ ಏನು ವರದಿ ಕೊಡ್ತಾರೆ ಅದು ನಾವು ನಾವೇನು ಪ್ರಶ್ನೆ ಮಾಡೋದಿಲ್ಲ ಆದರೆ ಇವತ್ತು ಈ ಡ್ರಗ್ಸ್ ಮಾರಾಟ ಮತ್ತೆ ಏನು ಡ್ರಗ್ಸ್ ಉತ್ಪಾದನೆ ಒಂದು ಕೇಂದ್ರ ಆಗಿದೆ ಮೈಸೂರು ಅಂತ ಯಾವುದೇ ಒಂದು ಅನುಮಾನ ಇಲ್ಲ ಆಗ್ಲೇ ಇಲ್ಲಿ ಸಿಕ್ಕಿದೆ ರಿಂಗ್ ರೋಡ್ ರಸ್ತೆಯಲ್ಲೇ ಅದು ಒಂದು ಸಾಮಾನ್ಯ ಡ್ರಗ್ಸ್ ಅಲ್ಲ ಅದು ಎಮ್ ಡಿ ಎಮ್ ಎ ಅಂದರೆ ಅದು ಉತ್ಪಾದಿಸಬೇಕಾಗಿರ್ತಕ್ಕಂಥದ್ದು ಇದು ಫ್ಯಾಕ್ಟ್ರಿ ಒಂಥರ ಸೆಟ್ಟಿಂಗ್ ಬೇಕಾಗಿದೆ ಅಂತ ಒಂದು ಶೆಡ್ ನಲ್ಲಿ ಅವ್ರು ಮಾಡ್ತಾ ಇದ್ರು ಮೈಸೂರು ಶಾಂತಿಗೆ ಹೆಸರುವಾಸಿ ಆಗಿರ್ತಕ್ಕಂಥದ್ದು ಒಂದು ನಿಜಕ್ಕೂ ಇಲ್ಲಿ ಪೊಲೀಸ್ ಇದು ಅವಶ್ಯಕತೆ ಇರ್ಲಿಲ್ಲ ಒಂದು ಕಾಲದಲ್ಲಿ ಇವತ್ತು ಇದು ಇಂಥ ಒಂದು ಪರಿಸ್ಥಿತಿ ಬಂದಿದ್ರೆ ನಿಜಕ್ಕೂ ಈ ರಾಜ್ಯ ಸರ್ಕಾರ ಏನ್ ಮಾಡ್ತೇವೆ ಮತ್ತು ಕಾನೂನು ಮತ್ತು ಸುವ್ಯವಸ್ಥೆ ಒಂದು ದಿಕ್ಕಿನಲ್ಲಿ ಎಂಥ ಒಂದು ಫ್ರೀ ಹ್ಯಾಂಡ್ ಕೊಟ್ಬಿಟ್ಟಿದ್ದಾರೆ ಕಿಡಿಗೇಡಿಗಳಿಗೆ ಅಂತ ನಾವು ಯೋಚನೆ ಮಾಡ್ಬೇಕಾಗಿರ್ತೇವೆ